ವರುಥಿನಿ ಏಕಾದಶಿ. ವೈಶಾಖ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ವರುಥಿನಿ ಏಕಾದಶಿಯ ಮಹಿಮೆಯನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀಕೃಷ್ಣನ ಮತ್ತು ಯಮರಾಜ ಯುಧಿಷ್ಠಿರರ ಮಧ್ಯೆ ನಡೆದ ಸಂವಾದದಲ್ಲಿ ಹೇಳಲಾಗಿದೆ. ಒಮ್ಮೆ ಯುಧಿಷ್ಠಿರ ಮಹಾರಾಜನು ಭಗವಂತನಾದ ಶ್ರೀಕೃಷ್ಣನಿಗೆ, ಹೇ ವಾಸುದೇವನೇ, ವೈಶಾಖ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರೇನು ಮತ್ತು ಈ ಏಕಾದಶಿಯ ವ್ರತಾಚರಣೆ ಮಾಡುವುದರಿಂದ ಏನು ಫಲ ಸಿಗುತ್ತದೆ ಮತ್ತು ಅದರ ಮಹಿಮೆಯೇನು ಎಂಬುದನ್ನು ತಿಳಿಸಿರಿ ಎಂದನು. ಆಗ ಭಗವಂತನಾದ ಶ್ರೀಕೃಷ್ಣನು, ಹೇ ರಾಜನ್, ವೈಶಾಖ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರು ವರುಥಿನಿ ಎಂದು. ಈ ವ್ರತದ ಪಾಲನೆಯಿಂದ ಇಹ ಜನ್ಮದಲ್ಲಿ ಮತ್ತು ಮುಂದಿನ ಜನ್ಮದಲ್ಲಿಯೂ ಸಹ ಸೌಭಾಗ್ಯ ಪ್ರಾಪ್ತವಾಗುತ್ತದೆ. ಈ ಏಕಾದಶಿಯ ವ್ರತದ ಪ್ರಭಾವದಿಂದ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ಅದೇ ಪ್ರಕಾರ ವ್ರತಸ್ಥನಿಗೆ ವಾಸ್ತವಿಕ ಆನಂದ ಪ್ರಾಪ್ತವಾಗಿ ಅವನು ಭಾಗ್ಯವಂತನಾಗುತ್ತಾನೆ. ಅದೇ ಪ್ರಕಾರ ಜನ್ಮ ಮರಣಗಳ ಜೀವನ ಚಕ್ರದಿಂದ ಮುಕ್ತನಾಗಿ ವ್ರತಸ್ಥನಿಗೆ ಭಗವಂತನ ಭಕ್ತಿ ಪ್ರಾಪ್ತಿಯಾಗುತ್ತದೆ. ಈ ವ್ರತವನ್ನು ಪಾಲಿಸಿ ಮಾಂಧಾತ ರಾಜನು ಮುಕ್ತಗೊಂಡನು. ಅದರಂತೆ ಧುಂದುಮಾರನು ಸಹ ಮುಕ್ತನಾದನು. ಕೇವಲ ವರುಥಿನಿ ಏಕಾದಶಿಯ ವ್ರತವನ್ನು ಪಾಲಿಸುವುದರಿಂದ ವ್ರತಸ್ಥನಿಗೆ 10,000 ವರ್ಷಗಳವರೆಗೆ ಮಾಡಿದ ತಪಸ್ಸಿನ ಫಲ ಸಿಗುತ್ತದೆ. ಸೂರ್ಯಗ್ರಹಣದ ವೇಳೆ ಕುರುಕ್ಷೇತ್ರದಲ್ಲಿ 40 ಕಿಲೋ ಸುವರ್ಣದಾನ ಮಾಡಿದ ನಂತರ ಸಿಗುವಷ್ಟು ಕೀರ್ತಿ ಈ ವರುಥಿನಿ ಏಕಾದಶಿಯ ವ್ರತವನ್ನು ಮಾಡಿದರೆ ಸಿಗುತ್ತದೆ ಎಂದನು. ಹೇ ರಾಜನ್, ಗಜದಾನವು ಅಶ್ವದಾನಕ್ಕಿಂತ ಶ್ರೇಷ್ಠ ಮತ್ತು ಗಜದಾನಕ್ಕಿಂತ ಭೂದಾನ ಶ್ರೇಷ್ಠವೆಂದು ತಿಳಿಸಲಾಗಿದೆ. ಆದರೆ ಎಳ್ಳಿನ ದಾನವು ಭೂದಾನಕ್ಕಿಂತಲೂ ಶ್ರೇಷ್ಠವಾಗಿದೆ. ಸುವರ್ಣದಾನವು ಎಳ್ಳಿನ ದಾನಕ್ಕಿಂತ ಶ್ರೇಷ್ಠವಾಗಿದೆ. ಆದರೆ ಅನ್ನದಾನವು ಸುವರ್ಣದಾನಕ್ಕಿಂತಲೂ ಶ್ರೇಷ್ಠವಾಗಿದೆ. ಹೇ ರಾಜನ್, ಅನ್ನದಾನವನ್ನು ಮಾಡಿದರೆ ಪಿತೃಗಳು, ದೇವತೆಗಳು ಪ್ರಸನ್ನರಾಗುತ್ತಾರೆ ಮತ್ತು ಸರ್ವಚರಾಚರಗಳು ಸಹ ಪ್ರಸನ್ನಗೊಳ್ಳುತ್ತವೆ. ಶಾಸ್ತ್ರ ಬಲ್ಲವರಿಗೆ ಅನ್ನದಾನವು ಕನ್ಯಾದಾನದಷ್ಟೇ ಪುಣ್ಯಪ್ರದವಾಗಿದೆ ಎಂದು ತಿಳಿದಿದೆ. ಸ್ವಂತ ಭಗವಂತನಾದ ಶ್ರೀಕೃಷ್ಣನೇ ಅನ್ನದಾನವು ಗೋದಾನದಷ್ಟೇ ಶ್ರೇಷ್ಠವಾಗಿದೆ ಎಂದು ಹೇಳಿದ್ದಾನೆ. ಎಲ್ಲದಕ್ಕಿಂತ ಮಿಗಿಲಾಗಿ ವಿದ್ಯಾದಾನವೇ ಶ್ರೇಷ್ಠವಾಗಿದೆ. ಕೇವಲ ವರುಥಿನಿ ಏಕಾದಶಿ ವ್ರತದ ಪಾಲನೆಯಿಂದ ಎಲ್ಲ ಪ್ರಕಾರಗಳ ದಾನಗಳನ್ನು ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತದೆ. ತನ್ನ ಚರಿತಾರ್ಥದ ಸಲುವಾಗಿ ಯಾರು ತನ್ನ ಕನ್ಯೆಯನ್ನು ಮಾರುತ್ತಾರೋ ಅವರಷ್ಟು ನೀಚ ಮನುಷ್ಯರು ಬೇರಾರೂ ಇಲ್ಲ ಮತ್ತು ಪ್ರಳಯದವರೆಗೆ ಆ ವ್ಯಕ್ತಿ ನರಕದಲ್ಲಿದ್ದು ದುಃಖವನ್ನು ಭೋಗಿಸಬೇಕಾಗುತ್ತದೆ.
ಆದ ಕಾರಣ ಯಾರು ಯಾವಾಗಲೂ ತಮ್ಮ ಕನ್ಯೆಯನ್ನು ಕೊಟ್ಟು ಧನವನ್ನು ಸ್ವೀಕರಿಸಬಾರದು ಮತ್ತು ಯಾವ ವ್ಯಕ್ತಿ ಈ ರೀತಿ ಮಾಡುತ್ತಾನೋ ಅವನು ಮುಂದಿನ ಜನ್ಮದಲ್ಲಿ ಬೆಕ್ಕು ಆಗಿ ಹುಟ್ಟುತ್ತಾನೆ. ಆದರೆ ತನ್ನ ಶಕ್ತಾನುಸಾರ ಯಾವ ಮನುಷ್ಯನು ಸುವರ್ಣದಿಂದ ಅಲಂಕಾರ ಮಾಡಿ ಯೋಗ್ಯ ವರನಿಗೆ ತನ್ನ ಕನ್ಯೆಯನ್ನು ಧಾರೆ ಎರೆದು ಕೊಡುತ್ತಾನೋ ಅಂತಹ ಪುಣ್ಯದ ಲೆಕ್ಕಾಚಾರವನ್ನು ಇಡಲು ಯಮರಾಜನ ಸಚಿವ ಚಿತ್ರಗುಪ್ತನು ಸಹ ಅಸಮರ್ಥನಾಗುತ್ತಾನೆ. ಈ ಏಕಾದಶಿಯನ್ನು ಮಾಡುವವರು ಗಾಜಿನ ಪಾತ್ರೆಯಲ್ಲಿ ಊಟ ಮಾಡಬಾರದು, ಮಾಂಸ ಭಕ್ಷಣೆ ಮಾಡಬಾರದು, ಚೆನ್ನಾಗಿ ಬೇಳೆ, ತರಕಾರಿ, ಬಟಗಡಲೆಗಳನ್ನು ತಿನ್ನಬಾರದು, ಪರಾನ್ನವನ್ನು ತಿನ್ನಬಾರದು, ದಶಮಿ ಏಕಾದಶಿಯಂದು ಮೈಥುನ ಮಾಡಬಾರದು, ಜೂಜಾಡಬಾರದು, ಎಲೆ ಅಡಿಕೆ ತಿನ್ನಬಾರದು, ಹಲ್ಲು ಉಜ್ಜಬಾರದು, ಪ್ರಜಲ್ಪ ಮಾಡಬಾರದು, ಸುಳ್ಳು ಹೇಳಬಾರದು, ಯಾರನ್ನೂ ನಿಂದಿಸಬಾರದು, ಪಾಪಿ ವ್ಯಕ್ತಿಗಳೊಂದಿಗೆ ಮಾತನಾಡಬಾರದು, ಹಗಲಿನಲ್ಲಿ ಮಲಗಬಾರದು, ಯಾರ ಮೇಲೂ ಕೋಪಗೊಳ್ಳಬಾರದು, ಜೇನುತುಪ್ಪವನ್ನು ಸೇವಿಸಬಾರದು. ದಶಮಿ, ಏಕಾದಶಿ ಮತ್ತು ದ್ವಾದಶಿಯಂದು ಉಗುರು, ಕೇಶಕರ್ತನ ಕಟಿಂಗ್, ದಾಡಿ ಇತ್ಯಾದಿಗಳನ್ನು ಮಾಡಿಕೊಳ್ಳಬಾರದು, ಅಭ್ಯಂಗ ಸ್ನಾನ ಮಾಡಬಾರದು. ಕಾಳಜಿಪೂರ್ವಕವಾಗಿ ಮೇಲಿನ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿದರೆ ಉತ್ತಮ ಪ್ರಕಾರದಿಂದ ಏಕಾದಶಿಯ ಪಾಲನೆಯಾಗುತ್ತದೆ. ಇದರಿಂದ ವ್ರತಸ್ಥನಿಗೆ ಜೀವನದ ಸರ್ವೋಚ್ಚ ಧ್ಯೇಯದ ಪ್ರಾಪ್ತಿಯಾಗುತ್ತದೆ. ಏಕಾದಶಿಯಂದು ಯಾರು ಜಾಗರಣೆ ಮಾಡುತ್ತಾರೋ ಅವರ ಎಲ್ಲ ಪಾಪಗಳು ಕ್ಷಯಗೊಂಡು ಅವರಿಗೆ ಭಗವದ್ಧಾಮವು ಪ್ರಾಪ್ತವಾಗುತ್ತದೆ. ಈ ಏಕಾದಶಿ ಮಹಿಮೆಯ ಶ್ರವಣ ಪಠದಿಂದ ಅವರಿಗೆ ಸಹಸ್ರ ಗೋದಾನದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ವ್ರತಸ್ಥರು ಭಗವಂತನಾದ ಶ್ರೀ ವಿಷ್ಣುವಿನ ಧಾಮವನ್ನು ಸೇರುತ್ತಾರೆ. ಹರೇ ಕೃಷ್ಣ.